ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಉಪ್ಸಾರು ಖಾರ. ಅದರಲ್ಲೂ ಎಲ್ಲ ರೀತಿಯ ಕಾಳುಗಳನ್ನು ಬಳಸಿ ಮತ್ತು ತರಕಾರಿಯನ್ನು ಬಳಸಿ ಮಾಡುವಂತಹ ಒಂದು ಉಪ್ಸಾರು ಖಾರ ಮುದ್ದೆ ಜೊತೆ ತಿನ್ನೋದಕ್ಕೆ ಸೂಪರ್ ಕಾಂಬಿನೇಷನ್. ಅದರಲ್ಲೂ ಹಳ್ಳಿ ಸ್ಟೈಲಲ್ಲಿ ಮಾಡಿದ್ರೆ ಸೂಪರಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಲೇಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ನಾನು ಅಳಸಂದ್ರಿ ಕಾಯನ್ನು ತೊಗೊಂಡಿದ್ದೀನಿ. ಖಾರಮಣಿ ಬರುತ್ತಲ್ಲ ಅದು. ಕಾಳುಗಳು ಬಂದರೆ ಕಡಲೆಕಾಳು ಸ್ವಲ್ಪ ಒಣ ಅಳಸಂದ್ರಿ ಕಾಳನ್ನು ಒಂದು 5 ಅಥವಾ 6 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಅದಕ್ಕೆ ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ತೊಳೆದಿಟ್ಕೊಂಡಿದ್ದೀನಿ. ಸೊ ಇದೆಲ್ಲದನ್ನು ಹಾಕ್ಬಿಟ್ಟು ಈಗ ಕುಕ್ಕರಲ್ಲಿ ವಿಷಲ್ ತೆಗೆಸ್ಕೊಳ್ಳೋಣ. ನಿಮಗೆ ಕಾಳುಗಳು ಅಂತ ಬಂದಾಗ ಆಪ್ಷನಲ್, ನೀವು ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಇದೇ ರೀತಿ ಕಾಳು ಅನ್ನೋದು ಏನಿಲ್ಲ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಬಿಟ್ಟು ಕಾಳು ಮತ್ತು ತರಕಾರಿಗಳು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು 2 ಅಥವಾ 3 ವಿಷಲ್ ಬರ್ಸ್ಕೊಳ್ಳೋಣ. ಈಗ 3 ವಿಷಲ್ ಬಂದಿದೆ ನೋಡಿ, ಕರೆಕ್ಟಾಗಿ ಒಂದು ಹದವಾಗಿ ಬೆಂದಿದೆ ಕಾಳು. ಈ ರೀತಿ ಹದವಾಗಿ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಜಾಸ್ತಿನೂ ಬೆಂದರೆ ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ಹಿಸ್ಕಿದ್ರೆ ಅದು ನುಣ್ಣ ಆಗಬೇಕು, ಅಷ್ಟು ಬೇಯಿಸ್ಕೊಂಡು ಒಂದು ಸೋರ ಬಟ್ಲಲ್ಲಿ ತರಕಾರಿ ಮತ್ತು ಕಾಳುಗಳನ್ನು ಬಸ್ಕೊಳ್ಳೋಣ. ಮಾಮೂಲಿ ನಾವು ಬಸ್ಸಾರಿಗೆ ಯಾವ ರೀತಿ ಬಸ್ಕೊಳ್ತೀವಿ ಅದೇ ರೀತಿ ಬಸ್ಕೊಳ್ಳೋಣ. ಈಗ ಬಸ್ಕೊಂಡು ನಮಗೆ ಖಾರ ರುಬ್ಬಬೇಕಾದ್ರೆ ಕಾಳು ಹಾಕಬೇಕಾಗುತ್ತೆ. ಕಾಳು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಾಳನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಈಗ ಖಾರಕ್ಕೆ ಬಂದರೆ ಒಣ ಮೆಣಸಿನ್ಕಾಯಿ ಒಂದು 10-15 ಒಣ ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 7-8 ಬ್ಯಾಡಗೆ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಇವೆರಡು ಖಾರಕ್ಕೆ ಸ್ವಲ್ಪ ಖಾರ ನಾನು ಜಾಸ್ತಿನೇ ಮಾಡ್ತಾಯಿದ್ದೀನಿ ಕ್ವಾಂಟಿಟಿ, ಅದರಿಂದ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. 2 ದಪ್ಪ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಏನು ತೆಗೆದಿಟ್ಕೊಂಡಿದ್ನಲ್ಲ ಕಾಳು, ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಈಗ 1 ಟೀ ಸ್ಪೂನ್ ಆಗೋಷ್ಟು ಮೆಣಸು ಸ್ವಲ್ಪ ಮುಂದೆ ಇದ್ದರೆ ಉಪ್ಪು ಸಾಂಬಾರಿಗೆ ಚೆನ್ನಾಗಿರುತ್ತೆ ಮೆಣಸು. ಅದಾದಮೇಲೆ ಒಂದು ಅರ್ಧ ಅಥವಾ ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಳ್ಳಿ. ಸಮ ಪ್ರಮಾಣದಲ್ಲಿ ಜೀರಿಗೆ ಹಾಕ್ಲಿಕ್ಕೆ ಹೋಗಬೇಡಿ, ಟೇಸ್ಟ್ ಅಷ್ಟೇನು ಚೆನ್ನಾಗಿರಲ್ಲ, ಸುಮ್ಮನೆ ಹಾಕೋದ್ನೋ ಇಲ್ಲ ಅನ್ನೋ ಥರ. ಹುಣಸೆಹಣ್ಣು ನೋಡಿ ಇಷ್ಟೇ, ಹುಣಸೆಹಣ್ಣು ಕ್ವಾಂಟಿಟಿನೂ ಅಷ್ಟೇ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಇದಿಷ್ಟು ಖಾರಕ್ಕೆ ತೆಗೆದಿಟ್ಕೊಂಡಿದ್ದೀವಿ. ಈಗ ಒಣಮೆಣಸಿನ್ಕಾಯನ್ನು ನೋಡಿ ಈ ರೀತಿ ಸುಟ್ಕೊಳ್ಳೋಣ. ಒಲೆಗಳಲ್ಲಾದರೆ ಮಾತ್ರ ಬೆಂಕಿ ಕೆಂಡದಲ್ಲಿ ಸುಟ್ಟರೆ ಚೆನ್ನಾಗಿರುತ್ತೆ. ಬಟ್ ನಾವು ಸ್ಟವಲ್ಲಿ ಸುಡಬೇಕಾದ್ರೆ ಈ ರೀತಿ ಸುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಒಂದು ಮಿಕ್ಸಿ ಜಾರ್ಗೆ ತಗೊಂಡಿರೋ ಅಂತಹ ಪದಾರ್ಥಗಳನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಚಟ್ನಿ ರೀತಿ ರುಬ್ಕೊಳ್ಳೋಣ. ಮಾಮೂಲಿ ಉಪ್ಸಾರು ಖಾರ ಗೊತ್ತಲ್ಲ, ಆ ರೀತಿ ಚಟ್ನಿ ರೀತಿ ರುಬ್ಕೊಳ್ಳೋಣ. ನೋಡಿ ಈ ರೀತಿ ನುಣ್ಣಗೆ ನುಣ್ಣಗೆ ಅಂದರೆ ಒಂದು ತರ್ತರಿಯಾಗಿರಬೇಕು. ಜಾಸ್ತಿ ನುಣ್ಣ ಆಗಿಬಿಟ್ರೂ ಚಟ್ನಿ ಅಷ್ಟೊಂದು ಟೇಸ್ಟ್ ಬರಲ್ಲ, ತಿನ್ನೋದಕ್ಕೆ ಮಜಾ ಇರಲ್ಲ. ಈ ರೀತಿ ರುಬ್ಬಿಟ್ಕೊಂಡು ಚಟ್ನಿಯನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ. ಈ ಚಟ್ನಿಯನ್ನು ರೊಟ್ಟಿಗಳ ಜೊತೆ ತಿನ್ನೋದಕ್ಕಂತೂ ತುಂಬ ಸೂಪರಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆ ತಿನ್ನೋದಕ್ಕಂತೂ ಸೂಪರ್ ಕಾಂಬಿನೇಷನ್ನು. ನೋಡಿ ಇಷ್ಟು ಚಟ್ನಿ ಕ್ವಾಂಟಿಟಿ ಆಗಿದೆ. ಸುಮಾರು ನಾವು ಒಂದು ವಾರ ತಿನ್ಬೋದು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕನ್ನಿಸ್ದಾಗ. ಮತ್ತು ಆ ಮಿಕ್ಸಿ ಜಾರಲ್ಲಿ ಮೆತ್ಕೊಂಡಿರೋ ಅಂತಹ ಖಾರ ಎಲ್ಲ ಬಸ್ದಿಟ್ಕೊಂಡಿರೋ ನೀರಿಂದನೇ ತೊಳೆದ್ಬಿಟ್ಟು ಅದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಖಾರದ ಪ್ರೋಸೆಸ್ ಇಷ್ಟಾದರೆ ಬಸ್ತಿರೋ ಅಂತಹ ಕಾಳುಗಳನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ಕೆಲವರು ಹಸಿದಾಗೆ ತಿಂತಾರೆ, ಬಟ್ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಒಂದೆರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡು ಒಂದು 2 ಅಥವಾ 3 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ ನಂತರ ಒಂದು 2 ಅಥವಾ 3 ಒಣಮೆಣಸಿನ್ಕಾಯನ್ನು ಮುರಿದು ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೆ. ಸೊ ಇದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಆದ ನಂತರ ಬಸ್ತಿಟ್ಕೊಂಡಿರೋ ಅಂತಹ ಕಾಳು ಮತ್ತು ತರಕಾರಿಗಳನ್ನು ಹಾಕ್ಬಿಟ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಂಡು ಈಗ ಪಲ್ಯನೂ ರೆಡಿಯಾಗಿದೆ. ಬಿಸಿ ಬಿಸಿ ಉಪ್ಸಾರು ಖಾರ ಹಾಗೆಯೇ ರಾಗಿ ಮುದ್ದೆ ಜೊತೆ ತಿಂತಾಯಿದ್ದರೆ ಸೂಪರ್ ಕಾಂಬಿನೇಷನು. ಹಳ್ಳಿಗಳಲ್ಲಂತೂ ಮಾಡೇ ಮಾಡ್ತಾರೆ ಈ ರೆಸಿಪಿಯನ್ನು. ಎಲ್ಲ ಕಾಳುಗಳು ಮತ್ತು ಅವರೆಕಾಯಲ್ಲಿ ಎಲ್ಲದರಲ್ಲೂ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಬಸ್ತಿರೋಂತಹ ನೀರನ್ನು ಹಾಕ್ಕೊಂಡು ಸ್ವಲ್ಪ ಚಟ್ನಿ ಜೊತೆ ತಿಂತಾಯಿದ್ರೆ ಅಂತೂ ಸೂಪರಾಗಿರುತ್ತೆ. ಈ ರೆಸಿಪಿ ಯಾವ ರೀತಿ ಇತ್ತು ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದರ ಜೊತೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ತಿಂದರೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಇನ್ನೂ ಒಂದು ಮುದ್ದೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಉಪ್ಸಾರು ಖಾರ ಅಂತೂ. ಯಾರ್ಯಾರ ಮನೇಲೆಲ್ಲ ತುಂಬ ಉಪ್ಸಾರು ಖಾರ ಮಾಡ್ತೀರಾ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸೋದಂತೂ ಮರೀಲೇಬೇಡಿ ಫ್ರೆಂಡ್ಸ್, ಮಾಡಿ. ಹಾಗೆಯೇ ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.